ಸರಗೂರು ಮತ್ತು hd kote taluk ದ್ವಿಚಕ್ರ ವಾಹನ ದುರಸ್ತಿಗಾರರ ಕ್ಷೇಮಾಭಿವೃದ್ಧಿ ಸಂಘದ ವಾರ್ಷಿಕೋತ್ಸವ ಸಮಾರಂಭ hd ಕೋಟೆಯಲ್ಲಿ ನಡೆಯಿತು. ಸಂಘದ ಅಧ್ಯಕ್ಷ ರಾಯಪ್ಪನ್, ಕಾರ್ಯದರ್ಶಿ ಶರಫುದ್ದೀನ್ ಸೇರಿದಂತೆ ಗಣ್ಯರು ಗಿಡಕ್ಕೆ ನೀರೆರೆಯುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಸರ್ಕಾರಿ ಐಟಿಐ ಕಾಲೇಜು ಉಪನ್ಯಾಸಕ ಲೋಕೇಶ್, ಮೆಕ್ಯಾನಿಕ್ಗಳು ಒಂದು ರೀತಿಯಲ್ಲಿ ವೈದ್ಯರು ಇದ್ದಂತೆ. ವಾಹನಗಳು ಎಲ್ಲೆಂದರಲ್ಲಿ ಕೆಟ್ಟು ನಿಂತಾಗ ಸ್ಥಳಕ್ಕೆ ಹೋಗಿ ರಿಪೇರಿ ಮಾಡುವವರು ಮೆಕ್ಯಾನಿಕ್ಗಳು. ಮಳೆ ಬಿಸಿಲು ಎನ್ನದೆ ವಾಹನಗಳ ಎಂಜಿನ್ಗಳನ್ನು ಸರಿಪಡಿಸುವುದು, ಬಿಡಿ ಭಾಗಗಳನ್ನು ಬದಲಾಯಿಸುವುದು, ವಾಹನಗಳ ಕಾರ್ಯಕ್ಷಮತೆಯನ್ನು ಸುಧಾರಿಸುವುದು ಸೇರಿದಂತೆ ವಾಹನಗಳನ್ನು ದುರಸ್ತಿ ಮಾಡಿ ಅವುಗಳು ಮತ್ತೆ ಕೆಲಸ ಮಾಡುವಂತೆ ಮಾಡುವುದು ಮೆಕ್ಯಾನಿಕ್ಗಳು. ಹೀಗಾಗಿ ಅವರನ್ನು ಕೀಳಾಗಿ ಕಾಣದೆ ಗೌರವದಿಂದ ಕಾಣಬೇಕು, ಅವರನ್ನು ಪ್ರೀತಿಯಿಂದ ಮಾತನಾಡಿಸಬೇಕು ಎಂದು ಹೇಳಿದರು. ಇದೇ ವೇಳೆ ಕಡಿಮೆ ಬೆಲೆಯಲ್ಲಿ ಉತ್ತಮ ಸೇವೆಯನ್ನು ನೀಡಬಲ್ಲ ಬಿ ಎಸ್ ಸಿಕ್ಸ್ ವಾಹನಗಳ ಬಗ್ಗೆ ಇನ್ನೂರಕ್ಕೂ ಹೆಚ್ಚು ಸದಸ್ಯರಿಗೆ ತರಬೇತಿ ನೀಡಲಾಯಿತು. ಇನ್ನು ವಾರ್ಷಿಕೋತ್ಸವ ಪ್ರಯುಕ್ತ ಹುಣಸೂರಿನ fame Farooq academy medical education ಸಂಸ್ಥೆ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಿತು. ಹೃದಯ ಸಂಬಂಧಿ ಕಾಯಿಲೆ, ಕಣ್ಣು, ಕಿವಿ, ಮೂಗು, ಗಂಟಲು, ಎಲುಬು, ಹಲ್ಲು, ಸಾಮಾನ್ಯ ರೋಗ ಸೇರಿದಂತೆ ವೈದ್ಯರು ಮೆಕ್ಯಾನಿಕ್ಗಳ ಆರೋಗ್ಯ ತಪಾಸಣೆ ಮಾಡಿದರು. ಇಸಿಜಿ, ಟೂ ಡಿ, ರಕ್ತದೊತ್ತಡ, ಮಧುಮೇಹ, ರಕ್ತ ಪರೀಕ್ಷೆ ನಡೆಸಿ ಸ್ಥಳದಲ್ಲೇ ಉಚಿತ ಔಷಧಿ ವಿತರಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ತಾಲೂಕು ದ್ವಿಚಕ್ರ ವಾಹನ ದುರಸ್ತಿಗಾರ ಸಂಘದ ಅಧ್ಯಕ್ಷ ರಾಯಪ್ಪನ್, ಉಪಾಧ್ಯಕ್ಷ ನಾಗೇಶ್, ಕಾರ್ಯದರ್ಶಿ ಶರಫುದ್ದೀನ್, ಸಹ ಕಾರ್ಯದರ್ಶಿ ಎನ್ ರಾಜ್, ಖಜಾಂಚಿ ನೌಶಾದ್, ಸದಸ್ಯರಾದ ನಟೇಶ್, ಸೂರಿ, ಇಸ್ಮಾಯಿಲ್, ಆಶಿಫ್, ತಸ್ಲೀಂ, ಸೆಲ್ವರಾಜ್, ರಫೀಕ್, ನಿಜಾಮ್, ರಫೀಕ್, ನಾಗೇಂದ್ರ, ರಮೇಶ್, ಅಫ್ಸರ್, ರಾಜೇಶ್, ನಾಸರ್ ಸೇರಿದಂತೆ ಸಂಘದ ಸದಸ್ಯರು, ಪದಾಧಿಕಾರಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಅದನ್ನು ಇದರಲ್ಲೇ ಮಾಡಬಹುದು. ಸರ್, ಆಮ್ ಟೆಸ್ಟ್ ಬರ್ತಾ ಇದೆ, ಐದು ಎಚ್ ಪಿ ಮೋಟರ್ ಅಲ್ಲಿ ಹನ್ನೆರಡು ಪಾಯಿಂಟ್ ಸಮಥಿಂಗ್ ಆಂಪ್ ಬರ್ತಾ ಇದೆ ಅಂದ್ರೆ, ಆಂಪ್ ಆಂಪಿಯರ್ ಕರೆಂಟ್ ಬರ್ತಿದೆ ಅಂದ್ರೆ ಅದನ್ನ ಚೆಕ್ ಮಾಡಕ್ಕೆ ವೋಲ್ಟ್ ಮೀಟರ್ ಆಗಲ್ಲ, ಆಮ್ ಆಮ್ ಮೀಟರ್ ಅಂತಿದೆ. ಆಮ್ ಮೀಟರ್ ಅದು ಇಷ್ಟೇ ಆಗಲ್ಲ, ಇದು ಆಮ್ ಮೀಟರ್ ತಗೊಳ್ಬೇಕು. ರೆಸಿಸ್ಟೆನ್ಸ್ ಚೆಕ್ ಮಾಡ್ಬೇಕು ಅಂದ್ರೆ ಕೇಬಲ್ ಬೆಂಡ್ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಬೇಕು ಅಂದ್ರೆ ಕಂಟಿನ್ಯೂಟಿ ಟೆಸ್ಟ್ ಅಂತ ತಗೊಳ್ಬೇಕು. ಆ ಕಂಟಿನ್ಯೂಟಿ ಟೆಸ್ಟ್ ಅಂತ ತಗೋಬೇಕು. ಹೀಗೆ ಒಂದು ಆಮ್ ಮೀಟರ್ ಒಂದ್ ಜೇಬಿನಲ್ಲಿ, ಇನ್ನೊಂದ್ ಜೇಬಿನಲ್ಲಿ ಮಲ್ಟಿಮೀಟ್ರು, ಇನ್ನೊಂದ್ ಜೇಬಿನಲ್ಲಿ ಓಮ್ ಮೀಟ್ರು, ಹೀಗೆ ಇಟ್ಕೊಂಡು ಹೋದ್ರೆ ಅವ್ನು ಎಷ್ಟು ತಗೊಂಡೋಗ್ತಾನೆ. ಎಲ್ಲಾನು ಒಂದ್ರಲ್ಲಿ ಇಟ್ಟಿದ್ರೆ ಅದನ್ನೇ ಇದನ್ನ ಮಲ್ಟಿಮೀಟರ್ ಅಂತ ಕರೀತಾರೆ. ವೋಲ್ಟ್ನು ಚೆಕ್ ಮಾಡ್ಬೋದು, ಆಂಪಿಯರ್ ಚೆಕ್ ಮಾಡ್ಬೋದು, ರೆಸಿಸ್ಟೆನ್ಸ್ ಚೆಕ್ ಮಾಡ್ಬೋದು, ಕಂಟಿನ್ಯೂಟಿನೂ ಚೆಕ್ ಮಾಡ್ಬೋದು, ಕೆಪಾಸಿಟರ್ನು ಚೆಕ್ ಮಾಡ್ಬೋದು, ಟ್ರಾನ್ಸಿಸ್ಟರ್ನು ಚೆಕ್ ಮಾಡ್ಬೋದು, ಎ ಸಿ ಚೆಕ್ ಮಾಡ್ಬೋದು, ಡಿ ಸಿ ಚೆಕ್ ಮಾಡ್ಬೋದು, ಡಯೋಡ್ ಚೆಕ್ ಮಾಡ್ಬೋದು. ಇವೆಲ್ಲವೂ ಇದೆ ಇದರಲ್ಲಿ. ಈ ಒಂದು ನಿಮ್ಮ ಟೆಂಪರೇಚರ್ ಎಷ್ಟಿದೆ ಈ ಕ್ಲೈಮೇಟ್ ಅಲ್ಲಿ ಅನ್ನೋದನ್ನು ಚೆಕ್ ಮಾಡ್ಬೋದು. ಟೆಂಪರೇಚರ್, ವಾತಾವರಣ.
ಇದನ್ನ ನಾವು ಮಲ್ಟಿ, ಮಲ್ಟಿ ಅಂದ್ರೆ ಹಲವಾರು ಅಂತ. ಸಿಂಗಲ್ ಒಂದು, ಡಬಲ್ ಎರಡು, ಎರಡಕ್ಕಿಂತ ಮೂರಕ್ಕಿಂತ ಹೆಚ್ಚು ಉಪಯೋಗವನ್ನು ಪಡ್ಕೊಳ್ಳೋದಿದ್ರೆ ಅದನ್ನ ಮಲ್ಟಿಮೀಟರ್ ಅಂತ ಕರೀತಾರೆ. ಈ ಮಲ್ಟಿಮೀಟರು ನೂರ ಇಪ್ಪತ್ತೈದು ರೂಪಾಯಿಂದ ಹಿಡಿದು ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರದವರೆಗೂ ಇವೆ ಈ ಮಲ್ಟಿಮೀಟರ್. ಎಲ್ಲ ಮಲ್ಟಿಮೀಟರ್ ಒಂದೇ ಕೆಲಸವನ್ನ ಮಾಡ್ತಾರೆ. ಆದ್ರೆ ನಿಮ್ಗೆ ಎಷ್ಟು ಕಡಿಮೆ ತಗೊಳ್ತೀರಾ ಅದ್ರಲ್ಲಿ ಎರಡು ಮೂರು ಆಪ್ಷನ್ಸ್ ಇರಲ್ಲ, ಆಪ್ಷನಲ್ಸ್. ಉದಾಹರಣೆಗೆ ಟ್ರಾನ್ಸಿಸ್ಟರ್ ಟೆಸ್ಟರ್ ಇರಲ್ಲ, ಕೆಪಾಸಿಟರ್ ಟೆಸ್ಟ್ ಮಾಡೋದಿರಲ್ಲ, ಟೆಂಪರೇಚರ್ ಟೆಸ್ಟ್ ಮಾಡೋದಿರಲ್ಲ. ಹೆಚ್ಚಿನ ಮಟ್ಟ ದುಡ್ಡು ಹಾಕಿದ್ರೆ ಅವು ಬರ್ತವೆ. ಸರ್, ನನ್ನ ಹತ್ರ ಮೂರ್ ಸಾವಿರ ರೂಪಾಯಿ ಮಲ್ಟಿಮೀಟರ್ ಇದೆ, ನಾನ್ ಚೆಕ್ ಮಾಡೋದಾಗ ಫಾಲ್ಟ್ ಆಗಿ ಚೆಕ್ ಮಾಡ್ಬಿಟ್ರೆ, ತಪ್ಪಾಗಿ ಚೆಕ್ ಮಾಡ್ಬಿಟ್ರೆ ಅದು ಸುಟ್ಟೋಗಲ್ವಾ?
H D ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.